ಅಣ್ಣ ಟ್ಯಾಕ್ಸ್ ಕೊಡ್ಬೇಡ ಅಣ್ಣ, ಎತ್ತಣ್ಣ ಅಣ್ಣ.
ಏನು ಮಾಡು ಏನು
ನಾವು ನಮಗೆ ಹೋಗಕ್ಕೆ ಸ್ವಲ್ಪ ಇದೆ. ಅಲ್ಲಿ ಹೋದ್ರೆ ಸಿಗ್ತದೆ ಮಾತ್ರ ಒಳಗಡೆ. ನಾವ್ಯಾರು ಹೋಯ್ತಾ ಇಲ್ಲ ಒಳಗೆ, ಅದಕ್ಕೆ.
ತೋರ್ಸೋರು ಯಾರಾದ್ರೂ ಅವ್ರಾ?
ಅವನೇ ಬರ್ತಾನೆ. ಹಾಂ ಸರಿ, ನೆಲದಲ್ಲೇ ಐತೆ, ಎಲ್ಲೂ ಹೋಗಿಲ್ಲ ಅದು. ಅವತ್ತು ಇಲ್ಲಿ ಬಂದು ಈ ಮೂಲೆಗೆ ಇಲ್ಲೇ ಮಲಗಿತ್ತು. ಒಂದು ವಾರದಿಂದ ಮಾತ್ರ ಇಲ್ಲೇ ಐತೆ ಅವ್ರೆ. ಆಮೇಲೆ ಇಲ್ಲಿ ಹೋಗಕ್ಕೆ ಮೇಲಕ್ಕೆ ಹೋಗಕ್ಕೆ ಜಾಗ ಎಲ್ಲೂ ಇಲ್ಲ.
ಒಂದು ವಾರದಿಂದ ನೋಡ್ತಾ ಇದ್ದೀರಾ?
ಹಾಂ.
ಅಂದರೆ ಯಾರಿಗೂ ಇನ್ಫಾರ್ಮೇಷನ್ ಕೊಡಲಿಲ್ಲ.
ಯಾರಿಗೂ ಏನೋ ಅಂದ್ರೆ ನೋಡಿದ್ರೆ ಓಡ್ಮಡ್ತಿದೀವಿ, ಮರ ಎತ್ಕೊಳಕಂತ ಒಳಗೆ ಬಂದ್ಬಿಟ್ಟು ನೋಡ್ಬಿಟ್ಟು ಓಡ್ಕೊಂಬಿಡೋದು ಈಚೆಗೆ.
ಹಾಂ, ಯಾರಿಗೂ ಹೇಳಲಿಲ್ಲ.
ಹಾಂ, ಹಂಗೂ ಔಷಧಿ ಆಗ್ತಾ ಔಷಧಿಗಾರ ಹೋಯ್ತದೆ ಅಂತ.
ಅದೇ ಫಾರ್ವರ್ಡ್ ಕಾರ್ಡ್ ಹಾಕಿದ್ದೀರಾ, ಅದಕ್ಕೆ ಘಾಟ್ ಹೊಡಿತೈತೆ.
ಹಾಂ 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 ಹಾಂ.
ಅದು ನಿಮಗೆ ಹಿಂಸೆ ಆಗೋದ ನೋಡಿ. ಒಂದು ಮಾತು ಹೇಳ್ತೀನಿ,
ಇಲ್ಲ, ಇಲ್ಲಿ ಆಗಾಗ ಬೇರೆ ಬೇರೆ ಅವೆಲ್ಲ ಬರ್ತಾ ಇರ್ತವೆ, ಹೋಯ್ತಾ ಇರ್ತವೆ.
ಫಾರ್ವರ್ಡ್ ಕಾರ್ಡಿಂದ ಹಾವು ಇದೆ ಅಂತ ಸುಳ್ಳು.
ಇಲ್ಲೇ ಕಣ್ರಿ ಹಿಂಗ್ ಏ ಹಿಂಗ್ ಬತ್ತು ಕಣೋ.
ಇಲ್ಲೇ ಹಿಂಗೆ ಒಳಗೆ ಹೋಯ್ತಂತೆ, ಹಿಂಗ್ ಬತ್ತೆ.
ಇಲ್ಲಿ ಬಾಲ ಬಾಲ ಇಲ್ಲಿತ್ತು, ಅದು ಹಿಂಗ ಅತ್ತಕ ಮಕ ಹಾಕಿತ್ತು.
ಸಿಗ್ಬೇಕು ಅಂದ್ರೆ ಇದೆಲ್ಲ ಖಾಲಿ ಮಾಡ್ಬೇಕು ಒಂದ್ ಸ್ವಲ್ಪನಾದ್ರು.
ಇಲ್ಲ, ಅದು ಕಂಡ್ಬಿಟ್ರೆ ಸಾಕು. ಅದು ಎಲ್ಲೈತೆ
ಕಂಡ್ಬಿಟ್ರೆ ಎಂತಲ್ಲ ಕುಮಾರಣ್ಣ.
ಎಲ್ಲೈತೆ ಅಂತ ಕಂಡ್ಬಿಟ್ರೆ ಹಿಡ್ಬಿಡ್ತಾರೆ.
ಈ ಮಟ್ಟಕ್ಕೆ ಸರ್ಕಿದ್ರೆ ಎಲ್ಲಿ ತಾನೇ ಹಿಡಿಯಕ್ಕಾಗುತ್ತೆ?
ಏನ್ ಎಲ್ಲದೇ ಫಸ್ಟ್ ಹತ್ಕೊಂಡು.
ಹಾಂ.
ಸ್ನೇಹಿತರೆ, ಇವಾಗ ನಾನು ಚನ್ನಪಟ್ಟಣ ಕೋರ್ಟ್ ಹತ್ತಿರ ಒಂದು ಈ ಜಾಗದಲ್ಲಿ ನೋಡ್ತಾ ಇದ್ದೆ. ಇದೊಂದು ಸಾಮಿಲ್ ಕೂಡ ಇದು. ಇದು ಪ್ಲೈನಿಂಗ್ ಹಾಕಿರುವಂಥ ಮರಗಳು. ಈ ಗೋಡನ್ ಇದೆ. ಈ ಗೋಡನ್ನಲ್ಲಿ ಸುಮಾರು ಒಂದು ವಾರದಿಂದ ಹಾವು ಕಾಣಿಸ್ಕೊತೈತೆ ಅಂತ ಅವರು ಹೆದರ್ಕೊಂಡು ಹೆದರ್ಕೊಂಡು 48 ಕಾರ್ಡು ಹಾಕ್ಕೊಂಡು ಇಲ್ಲಿ ಓಡಾಡ್ಕೊಂಡವ್ರೆ. ಆ 48 ಕಾರ್ಡ್ ಹಾಕಿದ್ಮೇಲೆ ಏನು ಅಂದ್ಕೊಂಡವ್ರೆ ಅಂದರೆ ಹಾವುಗಳು ಇರಲ್ಲ, ಆಚೆ ಹೊಂಟೈತವೆ ಅಂತ ಅವರು ಅಂದ್ಕೊಂಡಿದ್ದಾರೆ. ಅದು ಅವ್ರ ಭ್ರಮೆ. ಯಾವುದೇ ಕಾರಣಕ್ಕೆ 48 ಕಾರ್ಡಿಂದ ಹೋಗಲ್ಲ. ಅದು ನಮಗೆ ತೊಂದರೆ. ನೋಡಿ, ಈಗ ನನಗೇನೆ ಈಗ ಬಂದಿರೋದಕ್ಕೇ ಇಲ್ಲಿ 48 ಕಾರ್ಡ್ ಹಂಚ ಹಾಕಿರೋದಕ್ಕೇ ಈ ಆಕ್ಸಿಜನ್ ಇರುತ್ತಲ್ಲ, ಅದರಲ್ಲಿ ಮಿಕ್ಸ್ ಆಗಿ ನಮಗೆ ಬರುತ್ತೆ ಅದು ನಮ್ಮ ಉಸಿರಾಟಕ್ಕೆ. ನಮಗಿಲ್ಲಿ ಎದೆಯಲ್ಲಿ ಉಸಿರಾಡೋದು ಸ್ವಲ್ಪ ಕಷ್ಟ ಆಯ್ತೈತೆ. ಆದಷ್ಟು ಮನೆಗಳ ಹತ್ರ ಹಾವಾಗಲಿ, ಈ ಥರ ಗೋಡನಲ್ಲಾಗಲಿ ಹಾವುಗಳು ಬಂದಾಗ ಈ ಹಾವಿನ ಸಂರಕ್ಷಕರು, ವನ್ಯಜೀವಿ ಸಂರಕ್ಷಕರು ಇರ್ತಾರೆ ನೋಡಿ, ಇಲ್ಲ ಫಾರೆಸ್ಟ್ನವ್ರಿಗೆ ಯಾರಿಗೊಬ್ರಿಗೆ ಇನ್ಫಾರ್ಮ್ ಮಾಡಬೇಕು. ಅದನ್ನು ಹಿಡಿಸಿದ್ರೆ ಬಹಳ ಒಳ್ಳೆಯದು.
ಟಾರ್ಚ್ ಬೇಕಣ್ಣ, ಟಾರ್ಚ್ ಇದ್ರೆ ಒಳಕ್ಕೆಲ್ಲ ಹೋಗಿ ಸ್ವಲ್ಪ ಹುಡ್ಕ್ಬೋದು.
ಈ ಥರ ಎಲ್ಲ ಮಾಡಿಕೊಂಡ್ರೆ ಭಾಳ ಕಷ್ಟ. ಆದಷ್ಟು ಆ ಥರ ಎಲ್ಲ ಮಾಡ್ಕೊಳಕ್ಕೆ ಈಸಿಯಾಗಿ ಒಳ್ಳೆಯ ರೆಸ್ಕ್ಯೂವರ್ ಕರೆಸಿ ಹಾವುಗಳನ್ನ ಸಂರಕ್ಷಣೆ ಮಾಡಿಸಿ. ಓಕೆ, ಇವಾಗ ಇಲ್ಲಿ ಒಂದು ವಾರದಿಂದ ಐತೆ, ನೋಡೋಣ ಸಿಗುತ್ತೋ ಸಿಗಲ್ವಾ ಅಂತ ನೋಡಬೇಕು. ನೋಡ್ತಾ ಇದ್ದೀರಾ ನೀವು ಎಷ್ಟು ಮರಗಳಿದೆ ಅಂತ. ಇದರಲ್ಲಿ ಹುಡ್ಕೋದು ಭಾಳ ಕಷ್ಟ. ದೌಲತ್ತು ದುರಹಂಕಾರ ಇವೆಲ್ಲ ಇರಬಾರ್ದು. ಬಂದಿದ್ದೀವ ಅದನ್ನು ತೋರಿಸ್ಬೇಕು, ಎಲ್ಲೈತೆ ಏನೈತೆ ತೋರಿಸ್ಬೇಕು.
ಹ್ಮ್
ನಾವು ಏನೇ ಆಗಲಿ ಇಷ್ಟು ಎತ್ತಿದ್ರೂ ಸರಿಯೇ, ಅದು ಹಿಡಿದ್ಬಿಟ್ಟು ನಿಮ್ಗೆ ಭಯ ಹೋಗಿಸ್ತೀವಿ. ಒಂದು ಮಾತೈತಲ್ಲ, ಕೆಲಸ ಮಾಡಬೇಕು, ಮಾತು ಕಮ್ಮಿ ಮಾಡಬೇಕು.
ಹ್ಮ್
ಅಲ್ಲೋಯ್ತು ಇಲ್ಲೋಯ್ತು, ಅಲ್ಲಿ ಬತ್ತು ಇಲ್ಲಿ ಬತ್ತು, ಯಾವ ಊರನಾಗಲಿ ನನಗೇನು ಹಿಡ್ಕೋದ್ರೆ ಸಾಕು, ಅವೆಲ್ಲ ಮಾತಾಡ್ಬಾರ್ದು. ಬರೋರು ರೆಸ್ಪೆಕ್ಟ್ ಕೊಡಬೇಕು, ಕೆಲಸ ಮಾಡಬೇಕು ಅಷ್ಟೇ. ಈಗ ಎಲ್ಲೈತೆ ಅಂತ ಹೇಳಿದ್ರೆ ನಾವು ಹುಡುಕ್ಬೋದು.
ಹ್ಮ್
ಒಬ್ಬರು ಅಲ್ಲೋಯ್ತು ಅಂತಾರೆ, ಒಬ್ರು ಇಲ್ಲೋಯ್ತು ಅಂತಾರೆ. ಈಗ ಕಚ್ಚಿದ್ರೆ ಅವನೇ ಅನ್ಭವಿಸ್ಬೇಕು, ನಾನು ಅನ್ಭವಿಸಲ್ಲ. ಈಗ ಸ್ನೇಹಿತರೆ, ಕೆಳಗಡೆ ಇರೋ ಮರ ಎಲ್ಲ ಎಷ್ಟು ಇಲ್ಲಿ ಮರ ಕೆಳಗಡೆ ಇದೆ, ಈ ಮರನ ಎಲ್ಲ ಎತ್ತಿ ಇಲ್ಲಿ ಮೇಲೆ ಹಾಕಿಸ್ತಾ ಇದ್ವಿ. ಯಾಕಂದರೆ ತುಂಬ ಇಂಪಾರ್ಟೆಂಟ್ ಇವ್ರಿಗೆಲ್ಲ ಈ ಮರಗಳು. ಇಲ್ಲಿ ಯಾವಾಗಲೂ ವರ್ಕ್ ನಡೀತಾ ಇರ್ತದೆ ಅಂತ ಏನು ಮಾಡ್ಕೊಳ್ಳೋ ರಿಸ್ಕ್ ತಗೋಬೇಕು. ನಮ್ಮ ಕೆಲಸನೇ ರಿಸ್ಕು, ಆದರೂ ರಿಸ್ಕ್ ತಗೋಬೇಕು.
ಭಾಳ ಭಾಳ ಕಾಣಿಸ್ತದ ಅವ್ರಿಗೆ.
ಹ್ಞೂ ಐತೆ,
ಆಯ್ತಲ್ಲ ಬೇಡ.
ಹ್ಞೂ ಐತೆ,
ಏಯ್ ಬಾರೋ ಕಡೆಗೆ, ನೀನು ಸೌಂಡ್ ಮಾಡ್ಬೇಡ. ಬಾರೋ, ಹಿಡಿದು ತೋರಿಸ್ತಾರ.
ಸಕ್ಕತ್ ಸೈಜ್ ಐತೆ.
ಹ್ಞೂ, ಅಲ್ಲಿ
ಹ್ಞೂ
ದೊಡ್ಡದಾಗಾಯ್ತಾ?
ಸರಿಯಾಗದೆ ನೋಡ್ದಾ?
ಹ್ಞೂ ಹ್ಞೂ
ಇಲ್ಲಿ ಸೌಂಡ್ ಮಾಡು,
ನೋಡೋಣ ಐಡಿಯಾ.
ಹೌದು ಸ್ನೇಹಿತರೆ, ಇಷ್ಟೆಲ್ಲ ಮರ ಎತ್ತಿದ್ದಾಯ್ತು. ಇವಾಗ ಫೈನಲ್ಗೆ ನಮಗೆ ಒಳಗಡೆ ಹಾವು ಕಾಣಿಸ್ಕೊಂಡೈತೆ, ಹಾವು ಒಳಗಿದೆ.
ಸುಮ್ಮನೆ ಎತ್ತದಾಯ್ತಲ್ಲ, ತಗೊಂಡು ಬಂದದೆ.
ಮತ್ತು ಈ ಪಟ್ಟಿ ಎತ್ಬೇಕು, ಆ ಕಡೆ ಲಾಸ್ಟ್ ಪಟ್ಟಿ ಎತ್ಕೋಬೇಕು.
ಎತ್ತರ ಹೆಂಗ್ ಮಾಡ್ಬೇಕು?
ಹೇಳಿದ್ನಲ್ಲ, ರಿಸ್ಕ್ ತೊಗೋಬೇಕಷ್ಟೆ. ರಿಸ್ಕ್ ತೊಗೊಂಡಾಗ ನಮಗೆ ಅಲ್ಲಿ ಫಲ ಸಿಗುತ್ತೆ ಅಂತ ಹೇಳ್ತಾರಲ್ಲ, ಹಂಗೆ ನಮಗೆ ಹಾವಿಗೆ ಅಲ್ಲಿ ಕಾಣಿಸಿದೆ. ಈಗ ಅಣ್ಣ, ಲಾಸ್ಟ್ ಪಟ್ಟಿ ಐತಲ್ಲ, ಆ ಲಾಸ್ಟು ಅದು ಎತ್ಕೊಳ್ರಿ, ಇಲ್ಲಿ ಸಿಗಾಕೋತದೆ ಆರಾಮಾಗಿ.
ಹ್ಮ್ ಹ್ಮ್
ನಾನು ಹೇಳೋದು ಹಿಂಗೆ ಹಿಂಗ್ ಬಂದ್ಬಿಟ್ರೆ ಅಂತ.
ಲಾಸ್ಟ್ ಮರ ಎತ್ಕೊಳ್ರಿ, ಬರಲ್ಲ ಬರಲ್ಲ ಬರಲ್ಲ
ಇಲ್ಲ ಇಲ್ಲ, ಬರಲ್ಲ.
ಆಯ್ತು.
ಬರಲ್ಲ.
ನೋಡೋಣ,
ಅಲ್ಲೊಬ್ರು ಇದ್ರೆ ಕೇಳಿ ಆ ಕಡೆಗೆ.
ಇತ್ತ ಹೊಟ್ಟು ಬಂದ
ಕರೆಕ್ಟಾಗಿ ಐಡಿಯಾ ಇಂಥ ಜಾಗದಲ್ಲಿ ಐತೆ ಅಂತ.
ಅಲ್ಲ ಅವ್ರೆ
ಬಚ್ಚನ, ನೀನು ಅಲ್ಲೇ ಇರೋ.
ಇಲ್ಲ ಇಲ್ಲ ಇಲ್ಲ.
ಏನು ಗೊತ್ತಾ, ಅವು ಅಷ್ಟಿಲ್ಲದೆ ಹೇಳಲ್ಲ, ಇಲ್ಲೇ ಇರ್ತದೆ ಅಂತ.
ಈ ಕಡೆ ಬರೋಣ.
ಬಾಲಿ ಬಾಲಿ, ಅಲ್ಲಿ ಹಿಡ್ದವ್ರೆ, ಬಾಲಿ
ಇದು ಇಟ್ಕೊಂಡಿದ್ದೀನಿ ಬಿಡಿ, ಇಟ್ಕೊಂಡಿದ್ದೀನಿ ಬಿಡಿ,
ಹಾ, ಇಟ್ಕೊಂಡಿದ್ದೀರಾ?
ಬಾಲಿ ಬಾಲಿ, ಇಲ್ಲಿ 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 ಬರ್ರಿ, ಇಲ್ಲಿ ಬರ್ರಿ.
ಎತ್ಕೊಳ್ಳಿ ಇದನ್ನ, ಎತ್ಕೊಳ್ಳಿ ಇದನ್ನ.
ಈ ಕಡೆ ಈ ಕಡೆ ಈ ಕಡೆ ಈ ಕಡೆಗೆ ನಂಗೆ.
ಇಲ್ಲ ಎತ್ತಣ.
ಇಲ್ಲಿ ಅದೇ ತಲೆ.
ಇಲ್ಲಿ ಹಾಂ ಬಿಡಿ ಬಿಡಿ.
ಆ ಕಡೆಗೆ ಬತ್ತು ಬತ್ತು. ಬಾ ಬರ್ ಬಂಬಿಡಿ ಈ ಕಡೆಗೆ ನೀವು.
ಯಪ್ಪ.
ತಾಳಿ ಇದು.
ಬರೋಣ ಈ ಕಡೆ.
ಅಣ್ಣ, ಇದು ತಾಳಿ.
ಹಾವು ಯಾವುದು ಅಂತ ಪ್ರಶ್ನೆ ಬರಲ್ಲ.
ಯಾರ್ಯಾವಲ್ಲವ?
ಅಣ್ಣ, ಮೊಬೈಲ್ ಎತ್ಕೊಂಡ ನಂದು.
ನಂಗೆ ಗೊತ್ತಿಲ್ಲ.
ಸಕ್ಕತ್ತಾಯ್ತು ಎಲ್ಲ ಬಣ್ಣ
ನಡೋಣ ಹಿಂದೆ.
100. ಹಾಂ ಏನು ಸ್ನೇಹಿತರೆ, ಹಾವು ಯಾವುದು ಅಂತ ಪ್ರಶ್ನೆ ಬರಲ್ಲ, ಭಯ ಅನ್ನೋದು ಪ್ರಶ್ನೆ ಬರ್ತದೆ. ಯಾಕೆಂದರೆ ಮನೆಯಲ್ಲಾಗಲಿ ಈ ಥರ ಗೋಡನಲ್ಲಾಗಲಿ ಇಷ್ಟು ದಪ್ಪ ಹಾವು ಐತೆ ಅಂತಂದರೆ ಇಲ್ಲಿ ಕೆಲಸ ಮಾಡುವಂಥ ವರ್ಕರ್ಸು ಮತ್ತು ಓನರ್ಗೆ ತುಂಬ ಭಯ ಇರ್ತದೆ. ಯಾವಾಗಲೂ ಏನಂದರೆ ನಾವೊಂದು ರಿಸ್ಕ್ ತೊಗೋತೀವಿ ಅಂತ ಒಂದು ಜಾಗಕ್ಕೆ ಬಂದಾಗ ಅದೆಂಥ ಜೀವನೇ ಆಗಲಿ ಸಂರಕ್ಷಣೆ ಮಾಡಿಬಿಡ್ಬೇಕು. ಏಕೆಂದರೆ ಇವಾಗ ನಾನು ಈ ಹಾವನ್ನ ಸಂರಕ್ಷಣೆ ಮಾಡಿ ನಾಲ್ಕು ಜನ ಅನ್ಕೋಬೋದು, ಅಯ್ಯ ಕೇರೆ ಹಾವು ಅದೇನು ಮಾಡ್ತಾ ಇರಲಿಲ್ಲ ಅಂತ. ಆದರೆ ಹಾವು ಅನ್ನೋದೊಂದು ಭಯ ಅಲ್ಲ. ಅದಕ್ಕೆ ಈ ಹಾವನ್ನ ತುಂಬ ರಿಸ್ಕಿಂದ ಇಲ್ಲಿ ಈ ಜಾಗದಲ್ಲಿ ಅವರ ಭಯ ಹೋಗ್ಸೋಕ್ಕೆ ಈ ಹಾವನ್ನ ಸಂರಕ್ಷಣೆ ಮಾಡಬೇಕಾಯ್ತು. ಸಖತ್ ಬ್ಯೂಟಿಫುಲ್ ಸ್ನೇಕು, ಸಖತ್. ಇದು ಕೂಡ ನಾಗರ ಥರ ಬುಸ್ಕಿರ್ತದೆ, ಕೇಳಿಸ್ಬೋದು ನಿಮ್ಮ ಸೌಂಡು.
ಇಲ್ಲೇ ಅದ ನೀವಪ್ಪ.
ಸ್ನೇಹಿತರೆ, ಇವಾಗ ನಾವು ಎಷ್ಟೊಂದು 2ರಿಂದ 3 ಅವರ್ ಆಯಿತಾ?
ಹಾಂ, 3 ಅವರ್ ಆಯಿತು, 3
ಹಾಂ, 3 ಅವರ್ ಆಯ್ತು.
3 ಅವರ್ ಆಯಿತು.
ಅವರ್ ಆಯಿತು. ಹ್ಞೂ.
ಪಾಪ ಸುಮಾರು ನಮ್ಮ ಸ್ನೇಹಿತರು ಅವ್ರು ರಿಸ್ಕ್ ತೊಗೊಂಡ್ರು, ಹೆಲ್ಪ್ ಮಾಡಿದ್ರು. ಸುಮಾರು ಜನ ಅವರೇ ಇಲ್ಲಿ ಯಾರೂ ಮಾಡಲಿಲ್ಲ, 3 ಜನ ಮಾತ್ರ. ಸುಮಾರು ಅಣ್ಣ ನಿಂದು ಶಂಕರ್ ನಾಗ್ ಅವರು ನಮ್ಮ ರಾಮನಗರ ಅವರೇನೆ, ಅವರೇ ಒಂದು 3 ಜನ ಸೇರಿ ಹೆಲ್ಪ್ ಮಾಡಿದ್ರು.
ಶಂಕರ್ನಾಗ್.
ಹೆಲ್ಪ್ ಮಾಡಿದ್ರೆ ಸಕ್ಸಸ್ ಆಗಿದೆ ಅಂತ ನಿಮಗೂ ಕೂಡ ಗೊತ್ತು. ಹೆಲ್ಪ್ ಮಾಡೋದು ಅಲ್ವಾ?
ಅಲ್ಲ, ಖುಷಿ ಆಯ್ತು ಬಿಡಿ ಸರ್. ನಿಜವೂ ನೀವು ಎಷ್ಟು ಭಯನೇ ಅಲ್ವಲ್ಲ ಸರ್ ನಿಮಗೆ? ಅಂದ್ರೆ ಎಷ್ಟು ಹೂವು ಹಿಡ್ಕೊಂಡು ಹಿಡ್ಕೊಂಡಿದ್ದೀರ ಅವ್ರನ್ನ.
ಹೌದು. ಸರಿ ಸ್ನೇಹಿತರೆ, ಬನ್ನಿ ಹೊರಗಡೆ ಹೋಗೋಣ ಮತ್ತೆ.
ಏನಾಗತ್ತ?
ಸರಿ ಸ್ನೇಹಿತರೆ, ಇದು ಕೂಡ ಪ್ಯಾಕ್ ಮಾಡಿ ಇದಕ್ಕೆ ಅದೊಂದು ಸೂಟೇಬಲ್ ನೇಚರ್ ಇದನ್ನು
ಕೊಡತ್ತದ ಬೇರೆ, ಕೊಡೆ ಎತ್ತದೆ ಬೇರೆ ಇಲ್ಲಿ.
ಬಾರ, ಹೆದರ್ಕೋಬೇಡ.
ರಿಲೀಸ್ ಕೂಡ ಮಾಡೋಣ. ಮತ್ತು ಎಲ್ಲರಿಗೂ ಲವ್ you, ಜೈ ಆಂಜನೇಯ.
ಯಾವ ಜೊತೆ ಸುಮ್ಮನೆ ಹೆದರ್ಕೋಬೇಡ, ಬರ.
ಕೊಡೆ ಎತ್ತದೆ ಬೇರೆ ಇಲ್ಲಿ.
ಸ್ನೇಹಿತರೆ, ಜಸ್ಟು ನಮ್ಮ ಚನ್ನಪಟ್ಟಣದಲ್ಲಿ ಒಂದು <coughs> ಸಾಮಿಲ್ ಗೋಡನಲ್ಲಿ ರಕ್ಷಣೆ ಮಾಡಿದಂಥವು ರ್ಯಾಟ್ ಸ್ನೇಕ್ ಅಂದರೆ ಕೆರೆ ಹಾವು. ಅಲ್ಲಿಂದ ಸಂರಕ್ಷಣೆ ಮಾಡಿ ಸೇಫಾದ ಸೂಟೇಬಲ್ ನೇಚರ್ಗೆ ರಿಲೀಸ್ ಕೂಡ ಆಯಿತು. ಮತ್ತು ಸ್ನೇಹಿತರೆ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಸೇವ್ ಅನಿಮಲ್ಸ್ ಸೇವ್ ನೇಚರ್. ಮತ್ತು ಎಲ್ಲರಿಗೂ ಜಯ ಆಂಜನೇಯ.